Vijayapura ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ನಂದಿಹಾಳ ಪಿಯು ಗ್ರಾಮದಲ್ಲಿ ಎನ್ಎಸ್ಎಸ್ ಶಿಬಿರ ಜರುಗಿತು. ಆರೋಗ್ಯ ಪರಿಸರ ರಾಷ್ಟ್ರೀಯ ಭಾವೈಕ್ಯತೆಯ ಅರಿವು, ಪ್ರಗತಿಪರ ಚಿಂತನೆ, ರಕ್ತದಾನ ಶಿಬಿರ ಸೇರಿದಂತೆ ಹಲವಾರು ಕಾರ್ಯಕ್ರಮಗಳನ್ನು ಎನ್ಎಸ್ಎಸ್ದ ಗುರಿ ಎಂದು ಪ್ರೊಫೆಸರ್ ಮಲ್ಲಿಕಾರ್ಜುನ್ ಎಂ ಲಕ್ಷ್ಮೀಶ್, ದೈಹಿಕ ಶಿಕ್ಷಣ ನಿರ್ದೇಶಕರು, ದೇವರಹಿಪ್ಪರಗಿ ಮಾತನಾಡಿ, ಎನ್ಎಸ್ಎಸ್ವು ಗುರು ಹಿರಿಯರಿಗೆ ಗೌರವಿಸುವುದನ್ನು, ಶಿಸ್ತು ಹಾಗೂ ಸ್ವಚ್ಛತೆ ಬಗ್ಗೆ ಕಲಿಸಿಕೊಡುತ್ತದೆ. ಗ್ರಾಮಗಳ ಉದ್ಧಾರವೇ ನಮ್ಮ ಉದ್ಧಾರ ಎಂದು ರಾಷ್ಟ್ರೀಯ ಸೇವಾ ಯೋಜನೆಯ ಮಹತ್ವ ಕಾರ್ಯಕ್ರಮದಲ್ಲಿ ಉಪನ್ಯಾಸ ನೀಡಿದರು. ಅತಿಥಿ ಉಪನ್ಯಾಸಕರಾದ ಡಾಕ್ಟರ್ ಪುತ್ತಳ ಪಾಟೀಲ್, ಡಾಕ್ಟರ್ ಸುರೇಶ್ ಡಬ್ಬಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಗ್ರಾಮದ ಹಿರಿಯರಾದ ಎಂ ಬಿ ಕುಂಸಿ, ಉಪನ್ಯಾಸಕರಾದ ಡಾಕ್ಟರ್ ವೀಣಾ ಕಡ್ಕೋಳ್, ಎನ್ಎಸ್ಎಸ್ ಕಾರ್ಯಕ್ರಮಾಧಿಕಾರಿಗಳಾದ ಎಚ್ ಎಂ ನಾಟಿಕಾರ್ ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಗ್ರಾಮದ ಗಣ್ಯರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಭಾಗಿಯಾಗಿದ್ದರು.
ಅಂದ್ರೆ ತಂಡ ಕಟ್ಕೊಳ್ಳೋದು. ನಾವೀಗ ಒಂದು ತಂಡಗಳನ್ನ ಮಾಡಿದೀವಿ. ನಿಮ್ಗೆ ಏನ್ ಕೆಲಸ ಕೊಟ್ಟರು ಸಹಿತ ಒಂದು ಅಡಿಗೆ ಕೊಡ್ಲಿ, ನೀವು ಅಚ್ಚುಕಟ್ಟಾಗಿ ಮಾಡ್ತೀರಿ. ಈ ಒಂದು ಸ್ಟೇಜ್ಗಳನ್ನ ಸರ್ ಮಾಡಿಲ್ಲ ಕೆಲಸ ನೀವು ಮಾಡಿದ್ದೀರಿ. ಅತಿಥಿಗಳಿಗೆ ಫೋನ್ ಹಚ್ಚಿದ್ರಿ. ನಾನು ಮುಂಜಾನೆ ಫೋನ್ ಬಂತು, ಗುರುಜಿ ಎಲ್ಲಿದ್ದೀರಿ ಅಂದ್ರೆ ನನಗೆ ಗೊತ್ತಾಯ್ತು ಇದು ನಂದಿಹಾಳ ರಾಷ್ಟ್ರೀಯ ಸೇವಾ ಯೋಜನೆಯಿಂದನೇ ಕಾಲ್ ಬಂದೈತಿ ಅಂತ ಹೇಳಿ ತಿಳ್ಕೊಂಡೆ ನಾನು ಫಸ್ಟ್ನೇ. ಈ ರೀತಿ ನೀವೇನಪ್ಪಾ ಅಂತಂದ್ರೆ ಒಳ್ಳೆಯ ಟೀಮ್ ಲೀಡರ್ಗಳಾಗ್ತೀರಿ, ಒಳ್ಳೆಯ ಭಾಷಣಕಾರರಾಗ್ತೀರಿ. ಇಲ್ಲಿ ನೀವೇ ಏನ್ ಮಾಡ್ತೀರಪ್ಪ ಅಂತಂದ್ರೆ ನೀವೇ ಬರ್ತೀರಿ, ನೀವೇ ಮಾತಾಡ್ತೀರಿ. ಇನ್ನೇ ಒಬ್ಬ ಹುಡುಗ ವಿದ್ಯಾರ್ಥಿ ಎಷ್ಟು ಚಂದ ಮಾತಾಡಕತ್ತಾನಪ್ಪ ಅಂತಂದ್ರೆ ಎಲ್ಲಾರನ್ನು ತಾನು ಮಾತಾಡಿ ತಾನು ಎಷ್ಟು ಚಂದ ಕುಂದ್ರಸಕತ್ತಿದ್ದ ಅವ. ನೀವು ಪ್ರತಿಯೊಬ್ಬರು ಕೂಡ ನೀವು ಫಸ್ಟ್ನೇ ನಿಮ್ಮ ಸ್ಟಾರ್ಟಿಂಗ್ ಏನಾಗುತ್ತಪ್ಪ ಅಂತಂದ್ರೆ ಸ್ವಲ್ಪ ಭಯ ಬರುತ್ತೆ. ಆದ್ರೆ ನೀವೇನಪ್ಪ ಅಂತಂದ್ರೆ ಬರ್ತಾ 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 ನೀವು ಒಬ್ಬ ಒಳ್ಳೆಯ ಭಾಷಣಕಾರರಾಗ್ತೀರಿ, ನೀವು ಒಳ್ಳೆಯ ಹಾಡುಗಾರರಾಗ್ತೀರಿ, ಒಳ್ಳೆಯ ಅಭಿನಯನ ಮಾಡ್ತೀರಿ, ಮತ್ತೆ ಏನಪ್ಪಾ ಅಂತಂದ್ರೆ ಒಳ್ಳೆಯ ನಿರೂಪಣೆಯನ್ನ ಮಾಡ್ತೀರಿ.
ನಮ್ಮ ಆರೋಗ್ಯವನ್ನು ಕಾಪಾಡ್ಕೋಬೇಕಾದ್ರೆ ನಮಗೆ ಎಲ್ಲ ಜನರು ಹಳ್ಳಿಯಲ್ಲಿ ಶೌಚಾಲಯವನ್ನು ಯೂಸ್ ಮಾಡಬೇಕು. ಶೌಚಾಲಯವನ್ನು ಮಾಡೋದ್ರಿಂದ ತಮಗೆ ಎಲ್ಲರಿಗೂ ಒಳ್ಳೆಯ ಆರೋಗ್ಯ ಸಿಗ್ತೈತಿ. ಸರ್ಕಾರದವರು ಸಾಕಷ್ಟು ಇದ್ರ ಬಗ್ಗೆ ಹೇಳ್ತಾ ಇದ್ದಾರೆ. ಅದನ್ನು ನಮ್ಮ ಎನ್ ಎಸ್ ಎಸ್ ಶಿಬಿರಾರ್ಥಿಗಳು ಅವೇರ್ನೆಸ್ ಮೂಡಿಕೊಡ್ತಾರೆ. ಅದೇ ರೀತಿ ಯಾವುದೇ ವ್ಯಸನಕ್ಕ ನಾವು ಬಲಿಯಾಗಬಾರದು. ಎನ್ ಎಸ್ ಎಸ್ ಮುಖ ದೇಹ ವ್ಯಸನ ಅಂದ್ರೆ ಒಂದು ಟೊಬ್ಯಾಕೊ ಚಿವಿಂಗ್ ಅಂದ್ರೆ ಇಲ್ಲಿ ತಂಬಾಕು ತಿನ್ನುವುದು, ಮದ್ಯಪಾನ ಮಾಡುವುದು, ಇವು ಎರಡಕ್ಕೂ ನಾವು ಗುರಿಯಾದ್ರೆ ನಮ್ಮ ಜೀವನ ಕುಂಠಿತ ಆಗ್ತೈತಿ, ನಮ್ಮ ಏಳಿಗೆ ಕುಂಠಿತ ಆಗ್ತೈತಿ. ನಮ್ಮ ಏಳಿಗೆ ಕುಂಠಿತ ಆದ್ರೆ ನಮ್ಮ ಊರಿನ ಏಳಿಗೆ ಕುಂಠಿತ ಆಗ್ತೈತಿ, ನಮ್ಮ ಮನೆತನದ ಏಳಿಗೆ ಕುಂಠಿತ ಆಗ್ತೈತಿ. ಎಲ್ಲರಿಗೂ ಗುರ್ತಿದ್ದು ನಾವು ನಾವು ತಂಬಾಕು ಸೇವನೆ ಮತ್ತು ಮದ್ಯಪಾನಕ್ಕ ನಾವು ಹೋಗ್ತೀವಿ. ಈ ವೇದಿಕೆ ಮೂಲಕ ನಾನು ನಂದ್ಯಾಳ ಗ್ರಾಮದ ಎಲ್ಲ ಜನತೆಯಲ್ಲಿ ವಿನಂತಿಸುತ್ತೇನೆ, ಇವತ್ತಿನಿಂದ ತಮ್ಮಲ್ಲಿ ತಂಬಾಕು ಸೇವನೆ ಮತ್ತು ಮದ್ಯಪಾನವನ್ನು ಬಿಟ್ಟು ಬಿಡಬೇಕಂತ ತಮ್ಮಲ್ಲೆಲ್ಲರಲ್ಲಿ ವಿನಂತಿಸ್ಕೊತೇನೆ.
ನಾನು ಈ ಶಿಬಿರದ ಕಾರ್ಯಕ್ರಮಾಧಿಕಾರಿಯಾಗಿ ಈ ಗ್ರಾಮದ ಅನೇಕರು ಪ್ರತಿನಿತ್ಯ ಊಟ ಮತ್ತು ಉಪಹಾರದ ವ್ಯವಸ್ಥೆಯನ್ನ ನಮ್ಮ ಮಕ್ಕಳಿಗೆ ನೀಡ್ತಾ ಇದ್ದಾರೆ. ನಿನ್ನೆ ದಿನ ಬೆಳಗಿನ ಜಾವ ನಮಗೆ ಬಹಳಷ್ಟು ಜನರು ಆ ಈ ಉಪಹಾರದ ವ್ಯವಸ್ಥೆಯನ್ನ ಮತ್ತು ರಸನ ಮತ್ತು ಮಜ್ಜಿಗೆ ಅಂತ ಸೇವೆಯನ್ನು ಸಲ್ಲಿಸಿದ್ದನ್ನ ನಮ್ಮ ವಿದ್ಯಾರ್ಥಿ ಸ್ನೇಹಿತ ನಿನ್ನೆ ಸ್ಮರಿಸಿದ್ದಾನೆ. ಅದೇ ರೀತಿ ಇವತ್ತಿನ ಬೆಳಗಿನ ಉಪಹಾರ, ಮಧ್ಯಾಹ್ನದ ಅತ್ಯುತ್ತಮವಾದ ಈ ಸುಡು ಬಿಸಿಲಿನಲ್ಲಿ ಅತ್ಯುತ್ತಮವಾದ ಸುಡು ಬಿಸಿಲನ್ನ ಅರ್ಥ ಮಾಡ್ಕೋಬೇಕು. ಯಾರು ಕೂಡ ಹೊರಗೆ ಬರೋದಿಲ್ಲ. ಅಂಥದ್ರಲ್ಲಿ ನಮ್ಮ ಮಕ್ಕಳು ಹನ್ನೊಂದು ಗಂಟೆ ಹನ್ನೆರಡು ಗಂಟೆವರೆಗೆ ಶ್ರಮದಾನ ಮಾಡಿದಾಗ ಇನ್ನೇನು ದಣಿದು ಸ್ನಾನ ಮಾಡಿ ಬಂದಾಗ ಅವರಿಗೆ ಉತ್ತಮವಾದ ಪಲಾವು ಮತ್ತು ಈ ಮೊಸರಿನ ಕೋಸಂಬರಿಯನ್ನು ನೀಡುವ ಮೂಲಕ ಚಪಾತಿ ಅಂತ ಊಟ ನೀಡತಕ್ಕಂತ ನಮ್ಮ ಮಕ್ಕಳ ಒಂದು ಪ್ರೀತಿಯ ಭೋಜನಕ್ಕೆ ಕಾರಣಕರ್ತರಂತ ಶ್ರೀಯುತ ಉಮೇಶ್ ಕೌಲಿಗಿ ಸರ್ ಅವರು ಮತ್ತು ಸಂಜೆ ಊಟದ ವ್ಯವಸ್ಥೆಯನ್ನು ಕೂಡ ಅವರೇ ಮಾಡಿದ್ದಾರೆ. ಅವರಿಗೆ ಎನ್ ಎಸ್ ಎಸ್ ಘಟಕದ ಪರವಾಗಿ, ವೈಯಕ್ತಿಕವಾಗಿ, ನಮ್ಮ ಮಹಾವಿದ್ಯಾಲಯದ ಪರವಾಗಿ, ತಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಅಭಿಮಾನದ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ ನಿನ್ನೆ ದಿನ ನಮ್ಮ ಬಹಳಷ್ಟು ಮೇಲೆ ಜೊತೆ ಇದೇ ರೀತಿ ಇವತ್ತು ವೇದಿಕೆ ಮೇಲೆ ಇರ್ತಕ್ಕಂಥ ಡಾಕ್ಟರ್ ಸುರೇಶ್ ಡಬ್ಬಿ ಸರ್ ಅವರು ಕೂಡ ಇವಾಗ ಬರುವಾಗ ನಮ್ಮ ಮಕ್ಕಳೆಲ್ಲರಿಗೂ ಕೂಡ ಜಾಮೂನ್ ಸಿಹಿಯನ್ನ ವಿತರಣೆ ಮಾಡಲಿಕ್ಕೆ ತಂದಿದ್ದಾರೆ. ಅದೇ ರೀತಿಯಾಗಿ ಡಾಕ್ಟರ್ ಪುತ್ರಾ ಪಾಟೀಲ್ ಮೇಡಮ್ ತಮ್ಮ ಅಮೂಲ್ಯವಾದ ಮಾತುಗಳನ್ನು ಹೇಳುವ ಮೂಲಕ ಮಕ್ಕಳಿಗೆ ಆ ಬಿಸಿನ ದಾಹ ಈಡೇರಿಸಿಕೊಳ್ಳಿಕ್ಕೆ, ಅದನ್ನ ತಣಿಸ್ಕೊಳ್ಳಿಕ್ಕೆ ಕಲ್ಲಂಗಡಿ ಹಣ್ಣನ್ನು ಕೂಡ ತಂದಿದ್ದಾರೆ. ಅವರು ತಾವು ಅಷ್ಟೇ ಬಂದಿಲ್ಲ, ಒಂದು ಆಟೋದಲ್ಲಿ ಹಣ್ಣನ್ನು ಕೂಡ ಪ್ರೀತಿಪೂರ್ವಕವಾಗಿ ನಮ್ಮ ಮಕ್ಕಳ ಮೇಲೆ ಪ್ರೀತಿಯನ್ನು ತಂದಿದ್ದಾರೆ. ಅದೇ ರೀತಿಯಾಗಿ ರಾಮ್ ತೀರ್ಥ ಪ್ರೊಫೆಸರ್ ಶೀಲಾ ರಾಮ್ ತೀರ್ಥ ಮೇಡಮ್ ಅವರು ಕೂಡ ಕರ್ಬೂಜ್ ಹಣ್ಣನ್ನು ತಂದಿದ್ದಾರೆ. ನಿಮ್ಮೆಲ್ಲರ ಪ್ರೀತಿಗೆ ಹೃದಯಪೂರ್ವಕವಾದ ಧನ್ಯವಾದಗಳು ಮೇಡಮ್. ನಿಮ್ಮ ಒಂದು ಪ್ರೀತಿ ಮಮಕಾರ ನಮ್ಮ ಮಕ್ಕಳ ಮೇಲೆ ನಮ್ಮ ಎನ್ ಎಸ್ ಎಸ್ ಘಟಕದಲ್ಲಿದ್ದಕ್ಕಾಗಿ ನಾನು ಕಾರ್ಯಕ್ರಮಾಧಿಕಾರಿಯಾಗಿ ತಮ್ಮೆಲ್ಲರಿಗೆ ತುಂಬ ಹೃದಯದ ಧನ್ಯವಾದ ಸಲ್ಲಿಸ್ತಾ ಇದ್ದೇನೆ. ಕಾರ್ಯಕ್ರಮ ಸಂಘಟಕರಿಗೆ ಮೈಕ್ ಹಸ್ತಾಂತರ.
ಆ, ಇವತ್ತಿನ ದಿನ ನಮಗೆ ಈ ರಾಷ್ಟ್ರೀಯ ಸೇವಾ ಯೋಜನೆಯ ಮತ್ತು ಅದರ ಪ್ರಾಮುಖ್ಯತೆ ಡಾಕ್ಟರ್ ಪ್ರೊಫೆಸರ್ ಮಲ್ಲಿಕಾರ್ಜುನ್ ಎಂ ಲಕ್ಷ್ಮೀಶ್, ದೈಹಿಕ ಶಿಕ್ಷಣ ನಿರ್ದೇಶಕರು, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ದೇವರಹಿಪ್ಪರಗಿ. ಇವತ್ತು ಗುರುಗಳು ನಮಗೆ ಎನ್ ಎಸ್ ಎಸ್ ಬಗ್ಗೆ ಮತ್ತು ಅದರ ಬ ಮಹತ್ವದ ಬಗ್ಗೆ ತುಂಬಾ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. ಅಂಡ್ ಗುರುಗಳಿಗೆ ತುಂಬ ಹೃದಯದ ಮತ್ತೊಮ್ಮೆ ತುಂಬ ಹೃದಯ ಧನ್ಯವಾದಗಳನ್ನ ಹೇಳುತ್ತಾ.